ಹೆಲೋ ನಮಸ್ಕಾರ, welcome back to my YouTube channel Meghana Vlogs. Friends, time eight fifteen ಆಗಿದೆ. ಇವಾಗ ಇವತ್ತು ಸ್ವಲ್ಪ ಬೇಗನೆ ಬಂದೆ, ಯಾಕಂದರೆ ಹುಡುಗರು ಅವ್ರ ಹಿಂದೆನೇ ಬಿದ್ದಿಲ್ಲ ಅಂದರೆ ಮಾಡಲ್ಲ, ಅದಕ್ಕೋಸ್ಕರ ಇವತ್ತು ಬೇಗ ಬಂದಿದ್ದೀನಿ. ಯಾಕಂದರೆ ಇದಿಷ್ಟೊಂದು ಫುಲ್ ಇದು ಇದಿಷ್ಟೊಂದು ಪಾತಿ ಮುಗಿದು ಬಿಟ್ಟರೆ ಮಿಕ್ಕಿರೋ ಬೇರೆ ಒಂದು ಚಿಕ್ಕ ಪುಟ್ಟ ಕೆಲಸಗಳಿದಾವೆ ಅಷ್ಟೇ, ಅದನ್ನು ಮಾತ್ರ ಮಾಡಿಕೊಂಡ್ರೆ ಆಗುತ್ತೆ. ಅದಕ್ಕೋಸ್ಕರ ಬೇಗ ಮುಗಿಸ್ಬಿಡೋಣ ಶನಿವಾರದ ಒಳಗೆ ಅಂತ ಅಂದ್ಕೊಂಡಿರೋದು. ಬಟ್ ಏನಾಗುತ್ತೆ ಗೊತ್ತಿಲ್ಲ, ಇದು ತುಂಬ ದೊಡ್ಡ ಜಾಗ ಅಲ್ವಾ, ಶನಿವಾರದೊಳಗೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇನ್ನು ಇವತ್ತು ನಾಳೆ ಅಷ್ಟೇ, ಎರಡು ದಿನದಲ್ಲಿ ಆಗಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಮುಗಿಸೋಣ ಅಂತ. ಮತ್ತು ಟಿಫನ್ ಮಾಡ್ಕೊಬಂದಿಲ್ಲ, ಮತ್ತೆ ಹನ್ನೊಂದು ಗಂಟೆಗೆ ಹೋಗ್ತೀನಿ. ಹನ್ನೊಂದು ಗಂಟೆಗೆ ಹೋಗ್ಬಿಟ್ಟು, ಇವತ್ತು ಗುರುವಾರ, ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿ ಬರಬೇಕು. ನಾನು ಹಾಗೆ ಬಂದೆ, ಆಮೇಲೆ ಹೋಗಿ ಮಾಡೋಣ ಅಂದ್ಬಿಟ್ಟು. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಬೇಡದೆ ಹೋಗಿರೋ ಚಿಕ್ಕ ಚಿಕ್ಕದು ಹಂಚಿನ ಪೀಸಸ್ ಎಲ್ಲ ಹಾಗೆ ಗುಡ್ಡೆ ಕಟ್ಟಿ ಇಟ್ಟಿದ್ರು, ಅದನ್ನೆಲ್ಲ ಒಂದು ಚೀಲಕ್ಕೆ ತುಂಬಿಸ್ಬಿಟ್ಟು ಬೇರೆ ಕಡೆ ಎಸೆಯೋಣ ಅಂದ್ಬಿಟ್ಟು ತುಂಬಿಸ್ತಾ ಇದ್ದೀನಿ. ಇದು ವೇಸ್ಟ್ ಪೈಪಾ? ಇದು ಆಫೀಸ್ ಮೇಲೆ ಲೆಕ್ಕೆ ಆಫೀಸ್ ಮೇ ದೇಖೋ ಬೀರು ಮೇ. ಏ ಅದು ಇವು ಹೋಗ್ಬಿಟ್ಟಿದೆ, ಅದು
ಒಂದ್ಸರಿ ಅದ್ರ ಒಣಗಿರೋದು ಬರುತ್ತೆ. ಉಷ್ಮೆ ದೇಖ್ ಏಕ್ ಬಾರ್.
ಅದು ತಟ್ಟಿಸ್ಬೇಕು. ಎಲ್ಲಿ ಸಿಕ್ತದು? ಆಂಟಿಯವರೆಲ್ಲ ಬಿಟ್ಬಿಟ್ಟಿದ್ದಾರೆ. ಆಂಟಿ ಅಲ್ಲಿ ಇಂಡೋರ್ ಗೇಮ್ ಹತ್ರ ಬಿದ್ದೋಗಿದಾವಲ್ಲ, ಅವನು ಬುಡ್ ಸಮೇತ ಕಿತ್ತ ಇದು ಕಟ್ ಮಾಡಿ.
ಒಳ್ಳೋಗಿರುವ
ಹಾಂ
ಗಾಡಿ ಇಲ್ಲೇ ಐತೆ ನಿಂದು?
ಹಾಂ
ಗಾಡಿ ಇಲ್ಲೇ ಐತೆ?
ಇಲ್ಲ,
ಇನ್ಯಾವ್ದು ಅಲ್ಲಿ ಕರಿ ಗಾಡಿ ನಿಂತಿರೋದು?
ನಾನು ಎಷ್ಟು ಗಂಟೆಗೆ ಬಂದಿದ್ದೀನಿ ಗೊತ್ತಾ?
ಏಕೆ
ಎಂಟು ಗಂಟೆಗೆ ಬಂದಿರೋದು.
ಏಕೆ
ಹುಡುಗರು ಮಾಡಲ್ವಲ್ಲ ಕೆಲಸನ, ನಿಮ್ಮ ಮುಂದೆ ಇಲ್ಲ ಅಂದರೆ.
ಎಲ್ಲಿದ್ದೆ ನೀನು? ಆಫೀಸಲ್ಲಿ
ತೊಟ್ಟಿ ಮನೆ ಹತ್ರ ಮಾಡಿಸ್ತಿದೀವಲ್ಲ ಕೆಲಸನ.
ಗಾಡಿ ಇತ್ತಲ್ಲ, ಇದು ಹೆಂಗೆ ಇಲ್ಲೇ ಬಿಟ್ಬಿಟ್ಟು ಹೊರ್ಟೋಗಿದ್ಯೇನೋ?
ಏ ಏ ಈ ಪೊದೆಲ್ ಕಾಣಿಸೋದೇ ಇಲ್ಲ ಅತ್ತಾಗ ನೀವು.
ಆ ಗುಡ್ಡೆ ಹಿಡ್ಕೊ. ನಾನು ಹಂಗ ಅನ್ಕೊಂಡ ಹೆಂಗೆ ಗಾಡಿ ಇಲ್ಲೇ ಬಿಟ್ಬಿಟ್ಟಿದ್ದಾಳೆ, ಆಫೀಸಲ್ಲೂ ಇಲ್ವಲ್ಲಯ್ಯ.
ಹಾಂ, ಅವರು ನಿಂತ್ಕೊಬಿಡ್ತಾರೆ, ಎರಡು ಕಲ್ಲು ಎತ್ತಾಕ್ತಾರೆ, ಆಮೇಲೆ ಹತ್ತು ನಿಮಿಷ ಕುತ್ಕೊಂತಾರೆ. ಅವನ್ ಚೇತನು ಈ ಕಡೆ ನೋಡ್ತಾನ, ಆ ಕಡೆ ನೋಡ್ತಾನ.
ಹ್ಮ್
ಅದಕ್ಕೆ ಬೇಗ ಬಂದೆ ಇವತ್ತು.
ನಾಷ್ಟ.
ಮಾಡಿಲ್ಲ, ಹೋಗ್ಬೇಕು ಆಮೇಲೆ ಹನ್ನೊಂದು ಗಂಟೆಗೆ.
ಹಲೋ, ಇವಾಗ ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ಹನ್ನೊಂದು ಕಾಲು ಆಯಿತು. ಎಲ್ಲರೂ ಹುಡುಗರು ಹನ್ನೊಂದು ಗಂಟೆಗೆ ಹೋದರು ಟಿಫನ್ ಮಾಡೋಕ್ಕೆ. ಹಾಗೆ ನಾನು ಕೂಡ ಮನೆಗೆ ಬ ಮನೆಗೆ ಬಂದೆ. ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಹಾಗೆ ಮನೇಲಿ ಪೂಜೆ ಎಲ್ಲ ಮಾಡಬೇಕು. ಹಾಗೆ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಮನೆ ಕ್ಲೀನ್ ಮಾಡಿ ಹೋಗಬೇಕು. ಒಂದು ಟೂ ಓ ಕ್ಲಾಕ್ ಹಂಗೆ ಹೋಗ್ತೀನಿ. ಇವಾಗ ಫುಲ್ಲು ತುರ್ಕೆ ಆಗ್ತಿದೆ ಕೈ ಮೇಲೆಲ್ಲ, ಫುಲ್ಲು ಗುಳ್ಳೆ ಗುಳ್ಳೆ ಥರ ಆಗ್ಬಿಡ್ತು ನೋಡಿ. ಇಲ್ಲಿ ಎಲ್ಲ ಫುಲ್ ಒಂಥರ ಗುಳ್ಳೆ ಗುಳ್ಳೆ ಥರ ಇಲ್ಲೆಲ್ಲ ಆಯಿತು. ಯಾಕಂದರೆ ಆ ಬ್ಯಾಂಬೋದು ಕೆಳಗಡೆ ಸ್ವಲ್ಪ ಇದು ಮಾಡ್ತಾ ಇದ್ನಲ್ವ, ಅದೆಲ್ಲ ಫುಲ್ ಇಲ್ಲೆಲ್ಲ ತಾಗ್ಬಿಟ್ಟು ಕೈಗೆಲ್ಲ ತಾಗಿ ಫುಲ್ಲು ತುರ್ಕೆ ಆಗ್ತಾ ಇದೆ. ಒಂಥರ ಗುಳ್ಳೆ ಗುಳ್ಳೆ ಥರ ಆಗ್ಬಿಟ್ಟಿದೆ. ಮೋಸ್ಟ್ಲಿ ಆ ತ ಆ ಎಲೆನೇ ಆಗಿದೆ ಅನಿಸುತ್ತೆ. ಯಾಕಂದರೆ ಲಾಸ್ಟ್ ಟೈಮ್ ಒಂದು ಸತಿ ಆಂಟಿಯವರು ಹೇಳಿರೋ ಥರ ನೆನಪಿದೆ. ಯಾಕಂದರೆ ಈ ಥರ ಗುಡಿಸ್ಬೇಕಾದ್ರೆ ಅದ್ರ ಕೆಳಗಡೆ ಫುಲ್ಲು ತುರ್ಕೆ ತುರ್ಕೆ ಅಂದ್ಕೊಂಡು ಬಂದು ನನ್ನ ಹತ್ರ ಹೇಳಿದರು. ಅವರು ಸೊಳ್ಳೆ ಕಚ್ಚಿದೆ ಅಂತ ಬಂದು ನನ್ನ ಹತ್ರ ಕ್ರೀಮೆಲ್ಲ ಈಸ್ಕೊಂಡು ಹೋಗಿದ್ರು. ಬಟ್ ಅದು ಸೊಳ್ಳೆ ಅಲ್ಲ, ನನಗೆ ಇವಾಗ ಗೊತ್ತಾಗ್ತಾ ಇದೆ. ಅಲ್ಲಿ ಫುಲ್ಲು ಅದು ಬ್ಯಾಂಬೋದು ತಾಗಿದ್ರೇ ಈ ಥರ ತುರ್ಕೆ ಎಲ್ಲ ಫುಲ್ಲು ತುರ್ಕೆ ಥರ ಅನಿಸುತ್ತೆ. ಹಾಗೆ ಈಗ ಮನೆಗೆ ಬಂದಿದ್ದೀನಿ. ಮನೆಗೆ ಬಂದು ಇವಾಗ ಜಸ್ಟ್ ನೀರು ಕುಡಿದು ಹಾಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಮನೆ ಕ್ಲೀನ್ ಮಾಡಿಬಿಟ್ಟು ಹಾಗೆ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಹೋಗಬೇಕು ಒಂದು ಟೂ ಓ ಕ್ಲಾಕ್ ಹಾಗೆ. ನೋಡೋಣ ಈ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಇನ್ನೂ ಜಾಸ್ತಿ ಏನು ವಿಡಿಯೋ ಕ್ಲಿಪ್ ಏನು ತಗೊಂಡಿಲ್ಲ. ನೋಡೋಣ ಹೇಗೆ ಹೋಗುತ್ತೆ ಈ ವ್ಲಾಗು ಅಂತ ನೋಡೋಣ.
ನಾನು ಮನೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡುವಾಗ ಇನ್ನೇನು ಸ್ನಾನಕ್ಕೆ ಹೋಗೋಣ ಅನ್ಕೋತಾ ಇದ್ದೆ. ಹಾಗೆ ಗಿರಿ ಫೋನ್ ಮಾಡಿಬಿಟ್ಟು ಗಾಡಿ ಸರ್ವಿಸಿಗೆ ಬಿಟ್ಟಿದ್ದೀನಿ, ನಾನು ಕರ್ಕೊಂಡೋಗಕ್ಕೆ ಬಾ ಅಂತ ಹೇಳಿದ್ರು. ಹಾಗೆ ಓಕೆ ಅಂದ್ಬಿಟ್ಟು ನಾನು ಹಾಗೆ ಬೇಗ ಬೇಗ ಬಂದುಬಿಡೋಣ ಕರ್ಕೊಂಡು ಅಂದ್ಬಿಟ್ಟು ನಾನು ಹಾಗೆ ಹೊರಟೋದೆ. ಆಮೇಲೆ ಸ್ವಲ್ಪ ಹೂ ತರಬೇಕಿತ್ತು ಪೂಜೆಗೆ, ಹೂವಿತ್ತು ಮತ್ತು ಮಲ್ಲಿಗೆ ಹೂ ತಗೊಳ್ಳೋಣ ಅಂದ್ಬಿಟ್ಟು ಹಾಗೆ ಮಾ ಹೂವಿನ ಅಂಗಡಿ ಕಡೆ ಹೋಗ್ತಾ ಇದ್ದೀವಿ, ಹೂ ತಗೊಳ್ಳೋಣ ಪೂಜೆಗೆ ಅಂತ ಅಂದ್ಬಿಟ್ಟು ರಾಘವೇಂದ್ರ ಫೋಟೋಗೆ. ಏಕೆಂದರೆ ಸೇವಂತಿಗೆ ಹೂವಿತ್ತು, ಅದಕ್ಕೆ ಒಂದು ಸ್ವಲ್ಪ ಮಲ್ಲಿಗೆ ಹೂ ತಗೊಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ಮಧ್ಯದಲ್ಲಿ ಬೆಕ್ಕಡ್ಡ ಹೋಯಿತು ಅಂದ್ಬಿಟ್ಟು ಸ್ವಲ್ಪ ನಿಲ್ಲಿಸಿದ್ವಿ ಗಾಡಿನ.
ಸರಿ, ಸೇವಂತಿಗೆ ಹೂ ಮಾತ್ರ, ಬಿಡಿ ಹೂವು ಸೇವಂತಿಗೆ ಹೂ ಮಾತ್ರ.
ಇರ್ಬೋದೇನೋ, ಹೋಗಿ ನೋಡಲ್ಲ. ಕೇಳೋದು ಇಲ್ಲಿ. ಇಪ್ಪತ್ತು ಕೊಡು ಸ್ವಾಮಿ.
ಮಲ್ಲಿಗೆ ಹೂ ಹೋಗ್ಬಿಟ್ಟಿದೆ ಇದು, ಬೇಡ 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 ಬೇಡ.
ಎಷ್ಟು ಕೊಡೋಣ?
ಹಾಂ ಹಾಂ
ಚಳಿಗೆ ಹೂವು ಬರ್ತಾ ಇಲ್ಲ. ಮಲ್ಲಿಗೆ ಒಂದೂವರೆ ಸಾವಿರ.
ಸ್ವಲ್ಪ ಕೊಡಿ.
ಎರಡಾ?
ಹಾಂ ಹಾಂ ಇನ್ನೊಂದು ಸ್ವಲ್ಪ ಬಿಡಿ.
ಐವತ್ತು ಹಾಕ್ಬಿಡ್ಲಾ?
ಮೊಳನೇ ನಲ್ವತ್ತಾ?
ಹಾಂ, ರೈಟ್.
ತುಂಬ ಬಿಸಿಲು, ಹಾಗೆ ಊಟದ ಟೈಮ್ ಬೇರೆ ಆಗಿತ್ತು. ಹಾಗಾಗಿ ಗಿರಿಗೆ ಐಸ್ ಕ್ರೀಮ್ ಕೊಡಿಸಿ ಅಂತ ಕೇಳಿದೆ, ಅದಕ್ಕೆ ಅವ್ರು ಐಸ್ ಕ್ರೀಮ್ ಕೊಡಿಸಿದ್ರು. ಮೊನ್ನೆ ಅಷ್ಟೇ ಇಲ್ಲೆಲ್ಲ ಗುಡಿಸಿರೋದು, ಎಷ್ಟು ನೀಟಾಗಿ ಆಗಿತ್ತು, ಮತ್ತೆ ಹೀಗೆ ಆಗಿದೆ.
ಇಲ್ಲಿ ಬೇವಿನ ಎಲೆ ಅಂತೂ ಇಲ್ಲಿ
ಹ್ಞೂ
ಅಯ್ಯೋ ಅಯ್ಯೋ ಒಸಿ ಇಲ್ಲ, ಅದೆಲ್ಲ ಉದುರೋಗ್ಬಿಟ್ಟೈತೆ.
ಬರೀ ಕಲ್ಲೇ ಕಾಣಿಸ್ತವೆ ಎಲ್ಲಿ ನೋಡಿದ್ರು. ಹಾಯ್, ಇವತ್ತಿನ ವ್ಲಾಗು ಜಾಸ್ತಿ ಮಾಡಿಲ್ಲ, ತುಂಬ ಚಿಕ್ಕ ವ್ಲಾಗ್ ಇದು. ಹಾಗೆ ಲೈವ್ ಹೋದೆ, ಲೈವ್ ಹೋಗ್ಬಿಟ್ಟು ಒಂದು ಒಂಬತ್ತು ನಿಮಿಷ ಹತ್ತು ನಿಮಿಷ ಏನೋ ಲೈವ್ ಮಾಡಿದ್ದು ಅಷ್ಟೇ, ವ್ಯೂಸ್ ಏನೂ ಬರ್ತಾ ಇರಲಿಲ್ಲ. ಮತ್ತು ಇನ್ನೊಂದು ಹತ್ತು ನಿಮಿಷ ಬಿಟ್ಕೊಂಡು ಹೋಗೋಣ ಅಂದ್ಬಿಟ್ಟು ಕಟ್ ಮಾಡಿಬಿಟ್ಟು ಹಾಗೆ ಮತ್ತೆ ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ಕೆಲಸ ಎಲ್ಲ ಇತ್ತು, ಎಲ್ಲ ಹುಡುಗರ ಹತ್ರ ಎಲ್ಲ ಕೆಲಸ ಮಾಡಿಸಿ ಎಲ್ಲ ಆಯಿತು, ಆಲ್ಮೋಸ್ಟ್ ಎಲ್ಲ ಮುಗೀತು. ಸ್ವಲ್ಪ ಕೆಲಸ ಇನ್ನೊಂದು ಸ್ವಲ್ಪ ಸ್ವಲ್ಪ ಕೆಲಸಗಳು ಬಾಕಿ ಇದ್ದಾವೆ. ಈಗ ನಾರ್ಮಲಾಗಿ ನಾರ್ಮಲ್ ಟೈಮಿಗೆ ಬರ್ತಾರೆ ಅವರು, ಮಾರ್ನಿಂಗ್ ಟೈಮ್ ಮತ್ತೆ ಬರಲ್ಲ ಇವಾಗ, ಯಾಕಂದರೆ ಅವರಿಗೂ ಪಾಪ ಮಾರ್ನಿಂಗ್ ಫುಲ್ ಚಳಿ ಇರುತ್ತೆ ಅಲ್ವಾ, ಅದಕ್ಕೆ ಬರೋಕ್ಕಾಗಲ್ಲ ಅಂದ್ಬಿಟ್ಟು ನಾರ್ಮಲ್ ಟೈಮಿಗೆ ಬರ್ತಾರೆ, ನೈನ್ ಟು ಸಿಕ್ಸ್ ಮಾಡ್ತಾರೆ. ಹಾಗಾಗಿ ಇವತ್ತು ವ್ಲಾಗ್ನ ಜಾಸ್ತಿ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ತುಂಬ ಚಿಕ್ಕದಾದ ವ್ಲಾಗ್ ಇದು. ಇನ್ನು ನನ್ನ ನನ್ನ ಚಾನಲ್ಗೆ ಯಾರು ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಏನು ಹೇಳೋದು, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು. Thank you so much. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye bye.